ಸಂವಿಧಾನದ ನಿರ್ಮಾತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಇಸ್ಲಾಂ ಸ್ವೀಕರಿಸಲು ಮುಂದಾಗಿದ್ದರು ಎಂಬ Congress ನಾಯಕ ಅಜಂಫೀರ್ ಖಾದ್ರಿ ಅವರ ಹೇಳಿಕೆ ದೊಡ್ಡ ವಿವಾದ ಆಗಿರುವುದು ನಿಮಗೆಲ್ಲ ಗೊತ್ತೇ ಇದೆ. ಇವತ್ತು ರಾಜ್ಯದ ಮೂರು ಕ್ಷೇತ್ರಗಳಲ್ಲಿ ಬೈ ಎಲೆಕ್ಷನ್ ಮತದಾನ ಇತ್ತಲ್ವಾ, ಹಾಗಾಗಿ ಕಳೆದೆರಡು ದಿನಗಳಲ್ಲಿ ಅವರ ಹೇಳಿಕೆಯನ್ನ BJP ಸಂಘ ಪರಿವಾರ ಮತ್ತು ಅವರ ಮಾಧ್ಯಮಗಳು ದೊಡ್ಡ ವಿವಾದ ಮಾಡಿರುವುದರಲ್ಲಿ ಅಚ್ಚರಿ ಏನೂ ಇಲ್ಲ. ಹಾಗೆ ಜಮೀರ್ ಅಹಮದ್ ಖಾನ್ ಅವರು ಕುಮಾರಸ್ವಾಮಿ ಅವರ ಬಗ್ಗೆ ಆಡಿರುವ ಮಾತುಗಳು ಕೂಡ ಅವರಿಗೆ ಆಹಾರವಾಗಿದೆ. ಜಮೀರ್ ಅಹಮದ್ ಖಾನ್ ಕುಮಾರಸ್ವಾಮಿ ಬಗ್ಗೆ ಆಡಿರುವ ಮಾತಿಗೆ ನಮ್ಮದೇನೂ ಬೆಂಬಲ ಇಲ್ಲ. ಅವರಾಡಿರುವ ಮಾತುಗಳು ತಪ್ಪೇ ಇದೆ. ವರ್ಣವನ್ನ ಹಿಡಿದು ನಿಂದನೆ ಮಾಡೋದನ್ನ ಒಪ್ಪಲು ಸಾಧ್ಯವೇ ಇಲ್ಲ. ಆದರೆ ಇಲ್ಲಿ ಬಣ್ಣವನ್ನ ಹಿಡಿದು ನಿಂದನೆ ಮಾಡಲು ಹೇಳಿಕೊಟ್ಟವರು ಯಾರು ಅಂತಾನು ಚರ್ಚೆ ಆಗ್ಬೇಕಲ್ಲ. ಇಲ್ಲಿ ಕುಮಾರಸ್ವಾಮಿಯವರ ಬಣ್ಣವನ್ನ ನಿಂದನೆ ಮಾಡಲು ಹೇಳಿಕೊಟ್ಟವರು ಯಾರು ಅಂತ ಈ BJP ಗರಿಗೆ, ಅವರ ಗೋಧಿ ಮೀಡಿಯಾಗಳಿಗೆ ಗೊತ್ತೇ ಇಲ್ಲ ಪಾಪ. ಕೇವಲ ಐದು ವರ್ಷಗಳ ಹಿಂದಿನ ಘಟನೆಗಳನ್ನೇ ಅವರು ಮರೆತು ಹೋಗಿದ್ದಾರೆ. ಆದರೆ ಅದು ನಮ್ಗೆ ನೆನಪಿದೆ. ಕುಮಾರಸ್ವಾಮಿಯವರು Congress ಜೊತೆ ಸರ್ಕಾರ ರಚಿಸಿದಾಗ, ಮೋದಿಯವರನ್ನ ಟೀಕೆ ಮಾಡಲು ಶುರು ಮಾಡಿದಾಗ, ಅವರ ಮಗನನ್ನ ಮಂಡ್ಯದಲ್ಲಿ ಮೊದಲ ಬಾರಿಗೆ ಚುನಾವಣೆಗೆ ನಿಲ್ಲಿಸಿದಾಗ ಅವರನ್ನ ವರ್ಣದ ಮೂಲಕ ನಿಂದಿಸುವ ಹೇಯ ಕೃತ್ಯವನ್ನ ಆರಂಭಿಸಿದವರು ಇದೇ BJP ಗರು ಮತ್ತು ಅವರ ಸಹವರ್ತಿಗಳು. ಈ ಸಂಗತಿಗಳನ್ನೆಲ್ಲ ಗೋಧಿ ಮೀಡಿಯಾಗಳು ಜಾಣತನದಿಂದ ಮರೆತು ಬಿಟ್ಟಿದ್ದಾರೆ ನೋಡಿ. ಅವರಿಗೆ ಗೊತ್ತು ಎಲೆಕ್ಷನ್ ಟೈಮಲ್ಲಿ ಯಾವ ವಿಷಯವನ್ನ ಎತ್ತಿಕೊಳ್ಳಬೇಕು, ಅದನ್ನ ತಿರುಚಿ ಹೇಗೆ ಅಪಪ್ರಚಾರ ಮಾಡಬೇಕು, ಅದರಿಂದ ಹೇಗೆ ರಾಜಕೀಯ ಲಾಭ ಹೇಗೆ ಮಾಡಬೇಕು ಅನ್ನೋ ಕಲೆ ಅವರಿಗೆ ಕರಗತ ಆಗಿದೆ. ಅದರಲ್ಲೂ ಇಸ್ಲಾಂ ಎಂಬ ಒಂದು ಪದ ಬಂದ್ರೆ ಸಾಕು, ಈ BJP ಮತ್ತು ಸಂಘ ಪರಿವಾರ ಅವರ ಮಾಧ್ಯಮಗಳ ಒಕ್ಕೂಟ ಅದನ್ನ ಬಿಡೋದೇ ಇಲ್ಲ. ಅದೇ ಪ್ರಕಾರ ಅವರು ಅಜಂ ಫೀರ್ ಖಾದ್ರಿ ಅವರ ಒಂದು ಹೇಳಿಕೆಯನ್ನ ಹಿಡಿದು ವಿವಾದ ಮಾಡಿದ್ದಲ್ಲದೆ ಇಸ್ಲಾಮನ್ನೇ ಕಟಕಟೆಯಲ್ಲಿ ನಿಲ್ಲಿಸಿದ್ದಾರೆ. ಹಾಗೆ ಅಂಬೇಡ್ಕರ್ ಅವರು ಇಸ್ಲಾಂ ವಿರೋಧಿಯಾಗಿದ್ದರು ಎಂಬಂತೆ ಬಿಂಬಿಸ್ತಾ ಇದ್ದಾರೆ. ಈ ಅಪಪ್ರಚಾರದ ಕೂಟ ಇದೆಯಲ್ಲ, ಅವರು ಅಂಬೇಡ್ಕರ್ ಅವರು ಯಾಕೆ ಹಿಂದೂ ಧರ್ಮ ತೊರೆದರು ಅಂತ ಒಮ್ಮೆಯೂ ಬೆಳಕು ಚೆಲ್ಲುವುದಿಲ್ಲ. ಅಂಬೇಡ್ಕರ್ ಇಸ್ಲಾಂ ಸ್ವೀಕರಿಸಿಲ್ಲ ಅನ್ನೋದೇ ಅವರಿಗೆ ಖುಷಿಯ ವಿಚಾರ. ಆದ್ರೆ ಅವರೆಂದು ಅಂಬೇಡ್ಕರ್ ಹಿಂದೂ ಧರ್ಮ ತೊರೆದ ಬಗ್ಗೆ ಮನನ ಮಾಡಿಕೊಳ್ಳುವುದೇ ಇಲ್ಲ. ಆ ಬಗ್ಗೆ ಅವರಿಗೆ ಯಾವುದೇ ಬೇಸರ ಪಶ್ಚಾತ್ತಾಪಗಳು ಕೂಡ ಇಲ್ಲ. ಇಲ್ಲಿ ಅಂಬೇಡ್ಕರ್ ಅವರು ಯಾವ ಧರ್ಮವನ್ನ ಸ್ವೀಕರಿಸಿದರು ಅನ್ನೋದಕ್ಕಿಂತ ಯಾವ ಧರ್ಮವನ್ನ ಯಾಕಾಗಿ ತೊರೆದ್ರು ಅನ್ನೋದು ಹೆಚ್ಚು ಮುಖ್ಯವಾಗಬೇಕಾಗಿತ್ತು. ಆದ್ರೆ ಆ ಬಗ್ಗೆ ಯಾವುದೇ ಚರ್ಚೆಗಳು ಇಲ್ಲ. ಇದೇ ನೋಡಿ ಇವರ ಹಣೆ ಬರಹ. ಅಂಬೇಡ್ಕರ್ ಇಸ್ಲಾಂ ಸ್ವೀಕರಿಸಿಲ್ಲ ಅಂತಾನೆ ಅವರೆಲ್ಲ ಈಗಲೂ ಖುಷಿ ಪಡ್ತಾ ಇದ್ದಾರೆ. ಆದರೆ ಅಂಬೇಡ್ಕರ್ ಎಂಬ ದಾರ್ಶನಿಕ, ಅಂಬೇಡ್ಕರ್ ಎಂಬ ಭಾರತ ಕಂಡ ಸರ್ವಶ್ರೇಷ್ಠ ಮನುಷ್ಯ ಯಾಕೆ ಹಿಂದೂ ಧರ್ಮವನ್ನ ತೊರೆದರು ಎಂಬ ಪ್ರಶ್ನೆ ಅವರಲ್ಲಿ ಮೂಡೋದೇ ಇಲ್ಲ. ಆ ಪ್ರಶ್ನೆ ಅವರಲ್ಲಿ ಮೂಡಿದ ದಿನ ಅವರಿಗೆ ಅಂಬೇಡ್ಕರ್ ಅರ್ಥವಾಗಲು ಸಾಧ್ಯ.
ಅದು ಬಿಟ್ಟು ಸಮಯ ಸಂದರ್ಭ ನೋಡಿ ಅಂಬೇಡ್ಕರ್ ಅವರನ್ನ ಬಳಸ್ಕೊಂಡ್ರೆ ಅವರಿಗೆ ಅಂಬೇಡ್ಕರ್ ದಕ್ಕುವುದಿಲ್ಲ. ಅದೇನೇ ಇರಲಿ, ನಾವೀಗ ಅಂಬೇಡ್ಕರ್ ಮತ್ತು ಇಸ್ಲಾಂ ಬಗ್ಗೆ ಮಾತನಾಡೋಣ. ಹಾಗಿದ್ರೆ ಆಜಂ ಪೀರ್ ಖಾದ್ರಿ ಹೇಳಿದ್ದು ಸತ್ಯವಾ ಸುಳ್ಳ? ಅಂಬೇಡ್ಕರ್ ಇಸ್ಲಾಮಿಗೆ ಮತಾಂತರವಾಗಲು ಮುಂದಾಗಿದ್ರ? ಅಥವಾ ಈ ಕಂಠ ಶೋಷಣೆ ಮಾಡುವವರು ಹೇಳ್ತಿರುವ ಪ್ರಕಾರ ಅಂಬೇಡ್ಕರ್ ಮುಸ್ಲಿಂ ವಿರೋಧಿಯಾಗಿದ್ರ? ಆ ಬಗ್ಗೆ ನಾವು ವಿಸ್ತೃತವಾಗಿ ಚರ್ಚೆ ಮಾಡಬೇಕಾಗಿದೆ. ನಾನು ಹಿಂದುವಾಗಿ ಹುಟ್ಟಿದ್ದೇನೆ, ಆದರೆ ಹಿಂದುವಾಗಿ ಸಾಯಲಾರೆ, ಹೀಗಂತ ಖುದ್ದು ಅಂಬೇಡ್ಕರ್ ಅವರೇ ಘೋಷಿಸಿಕೊಂಡಿದ್ರು. ಹಿಂದೂ ಧರ್ಮದ ವರ್ಣಾಶ್ರಮ ಪದ್ಧತಿ, ಜಾತಿ ವ್ಯವಸ್ಥೆ, ಅಸಮಾನತೆ, ಅಸ್ಪೃಶ್ಯತೆ ಸೇರಿದಂತೆ ಹಲವು ಕಂದಾಚಾರಗಳು, ಹಲವು ಅನಿಷ್ಟ ಪದ್ಧತಿಗಳಿಂದ ರೋಸಿ ಹೋಗಿದ್ದ ಅಂಬೇಡ್ಕರ್ ಅವರು ಈ ಘೋಷಣೆ ಮಾಡಿದ್ರು. ಹಿಂದೂ ಧರ್ಮವನ್ನ ತೊರೆಯುವ ನಿರ್ಧಾರಕ್ಕೆ ಬಂದಿದ್ದವರು ಹಿಂದುವಾಗಿ ಹುಟ್ಟಿರುವ ನಾನು ಹಿಂದುವಾಗಿ ಸಾಯಲಾರೆ ಅಂತ ಘೋಷಣೆ ಮಾಡಿದ್ರು. ಅಂದಹಾಗೆ ಅವರು ಹೀಗೆ ಘೋಷಿಸಿಕೊಂಡಿದ್ದು ಸಾವಿರದ ಒಂಬೈನೂರ ಮೂವತ್ತ ಐದರಲ್ಲಿ. ಆದರೆ ಅಂಬೇಡ್ಕರ್ ಹಿಂದೂ ಧರ್ಮ ತೊರೆದಿದ್ದು ಸಾವಿರದ ಒಂಬೈನೂರ ಐವತ್ತ ಆರರಲ್ಲಿ. ನಾನು ಹಿಂದುವಾಗಿ ಸಾಯಲಾರೆ ಎಂದು ಘೋಷಿಸಿಕೊಂಡ ಇಪ್ಪತ್ತ ಒಂದು ವರ್ಷಗಳ ಬಳಿಕ ಅವರು ಹಿಂದೂ ಧರ್ಮವನ್ನ ತೊರೆದಿದ್ದು. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಅವರು ತನ್ನ ಮೂರುವರೆ ಲಕ್ಷ ಬೆಂಬಲಿಗರ ಜೊತೆ ಮಹಾರಾಷ್ಟ್ರದ ನಾಗಪುರದ ದೀಕ್ಷಾ ಭೂಮಿಯಲ್ಲಿ ಹಿಂದೂ ಧರ್ಮ ತೊರೆದು ಅವರು ಬೌದ್ಧ ಧರ್ಮಕ್ಕೆ ಮತಾಂತರಗೊಂಡಿದ್ದರು. ಹಾಗಿದ್ರೆ ಈ ಮಧ್ಯದಲ್ಲಿ ಅವರು ಬೇರೇನೂ ಯೋಚನೆ ಮಾಡಿರ್ಲಿಲ್ವಾ? ಖಂಡಿತ ಮಾಡಿದ್ರು. ಹಿಂದುವಾಗಿ ಸಾಯಲಾರೆ ಎಂದು ಘೋಷಿಸಿಕೊಂಡ ಬಳಿಕ ಯಾವ ಧರ್ಮ ಸೇರ್ಬೇಕೆಂಬ ಬಗ್ಗೆ ತುಂಬಾ ಯೋಚನೆ ಮಾಡಿದ್ರು. ಅದರಲ್ಲಿ ಇಸ್ಲಾಂ ಧರ್ಮ ಸೇರುವ ಬಗ್ಗೆಯೂ ಯೋಚನೆ ಮಾಡಿದ್ರು. ಇಸ್ಲಾಂ ಧರ್ಮವನ್ನು ಅವರು ಪರಿಗಣಿಸಿದ್ರು. ಹಾಗೆ ಕ್ರಿಶ್ಚಿಯನ್ ಮತ್ತು ಸಿಖ್ ಧರ್ಮದ ಕಡೆಗೂ ಅವರ ಯೋಚನೆ ಇತ್ತು. ಅಸಲಿಗೆ ಅವರಿಗೆ ಆರಂಭದಲ್ಲಿ ಬೌದ್ಧ ಧರ್ಮದ ಕಡೆಗೆ ಒಲವೇ ಇರಲಿಲ್ಲ. ಯಾಕಂದ್ರೆ ಬೌದ್ಧ ಧರ್ಮ ಭಾರತದಲ್ಲೇ ಜನ್ಮ ಪಡೆದಿರುವುದರಿಂದ ಅದರಲ್ಲೂ ಹಿಂದೂ ಧರ್ಮದ ಅಸಮಾನತೆಗಳು ಇರಬಹುದು ಎಂಬ ಸಂಶಯ ಅವರಲ್ಲಿತ್ತು. ಆದರೆ ಕೊನೆಗೆ ಅವರು ಬುದ್ಧನ ಮಾರ್ಗವನ್ನೇ ಹಿಡಿದರು. ಸತ್ಯ ಏನಂದ್ರೆ ಅಂಬೇಡ್ಕರ್ ಅವರಿಗೆ ಇಸ್ಲಾಂ ಧರ್ಮದ ಸಮಾನತೆ ಬಗ್ಗೆ ಅವರಿಗೆ ಸೆಳೆತ ಇತ್ತು. ಇಸ್ಲಾಮಿನ ಸಮಾನತೆಯ ಸಂದೇಶದಿಂದ ಅವರು ಪ್ರಭಾವಿತರಾಗಿದ್ದರು. ಅವರ ಆರಂಭಿಕ ಬರಹಗಳನ್ನ ನೋಡ್ಕೊಂಡು ಬಂದ್ರೆ ಅದರಲ್ಲಿ ಇಸ್ಲಾಂ ಮತ್ತು ಮುಸ್ಲಿಮರ ಬಗ್ಗೆ ತುಂಬಾ ಉಲ್ಲೇಖಗಳು ನಿಮಗೆ ಸಿಗ್ತವೆ. ಇಸ್ಲಾಂ ಧರ್ಮ ಜನಾಂಗ ಮತ್ತು ಬಣ್ಣವನ್ನ ಮೀರಿ ವಿವಿಧ ಜನರನ್ನ ಒಗ್ಗೂಡಿಸಬಲ್ಲದು ಅಂತ ಅವರು ಹೇಳಿದ್ರು. ಅಲ್ಲದೆ ಇಸ್ಲಾಮಿನ ಸಂದೇಶಗಳನ್ನ ಪ್ರಕಟಿಸುವುದಕ್ಕೆ ತನ್ನ ಪತ್ರಿಕೆಯಲ್ಲೇ ಅವರು ಅವಕಾಶ ಕೂಡ ಮಾಡಿಕೊಟ್ಟಿದ್ರು. ತನ್ನ ಚಳುವಳಿಯ ಭಾಗವಾಗಿ ಅವರು ಆರಂಭಿಸಿದ್ದ ಬಹಿಷ್ಕೃತ್ ಭಾರತ್ ಪತ್ರಿಕೆಯಲ್ಲಿ ಇಸ್ಲಾಂ ಬಗ್ಗೆ ಲೇಖನಗಳು ಪ್ರಕಟವಾಗ್ತಾ ಇತ್ತು. ಒಂದ್ ವೇಳೆ ಅವರು ಇಸ್ಲಾಮಿಗೆ ವಿರುದ್ಧವಾಗಿದ್ದರೆ ಖಂಡಿತ ತನ್ನ ಪತ್ರಿಕೆಯಲ್ಲಿ ಇಸ್ಲಾಮಿನ ಲೇಖನಗಳನ್ನ ಪ್ರಕಟಿಸ್ತಾ ಇರಲಿಲ್ಲ. ಇಸ್ಲಾಮಿನ ಬಗ್ಗೆ ಅವರಿಗೆ ಸೆಳೆತ ಇದ್ದ ಕಾರಣಕ್ಕೆ ಅವರು ತನ್ನ ಪತ್ರಿಕೆಯಲ್ಲಿ ಆ ಅವಕಾಶ ಮಾಡಿಕೊಟ್ಟಿದ್ರು. ಹೀಗಾಗಿ ಇಸ್ಲಾಂ ಬಗ್ಗೆ ಅಂಬೇಡ್ಕರ್ ಅವರಿಗೆ ಗೌರವ ಇತ್ತು ಅನ್ನೋದು ದಾಖಲೆಗಳ ಸಮೇತ ಪ್ರೂವ್ ಆಗ್ತದೆ. ಇನ್ನು ಮತಾಂತರವಾಗುವುದಾದರೆ ಯಾವ ಧರ್ಮಕ್ಕೆ ಮತಾಂತರವಾಗಬೇಕು ಎಂಬ ಪ್ರಶ್ನೆ ಬಂದಾಗ ಅವರು ಇಸ್ಲಾಂ ಧರ್ಮವನ್ನು ಪರಿಗಣಿಸಿದ್ರು.
ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಅವರು ಹಿಂದುವಾಗಿ ಸಾಯಲಾರೆ ಎಂದು ಘೋಷಿಸಿಕೊಂಡಾಗ ಅವರ ಮುಂದೆ ಇದ್ದ ಮೊದಲ ಆಯ್ಕೆಯೇ ಇಸ್ಲಾಂ ಆಗಿತ್ತು. ಹಿಂದುವಾಗಿ ಸಾಯಲಾರೆ ಎಂದು ಘೋಷಿಸಿಕೊಂಡ ಬಳಿಕ ಅವರ ಹಲವಾರು ಬೆಂಬಲಿಗರು ಬಂದು ನಾವು ಯಾವ ಧರ್ಮಕ್ಕೆ ಸೇರ್ಬೇಕು ಅಂತ ಅಂಬೇಡ್ಕರ್ ಬಳಿ ಸಲಹೆ ಪಡಿತಾ ಇದ್ರು. ಅವಾಗ ನೀವು ಇಸ್ಲಾಂ ಧರ್ಮ ಸ್ವೀಕರಿಸಿ ಅಂತ ಅಂಬೇಡ್ಕರ್ ಅವರೇ ಸಲಹೆ ಕೊಟ್ಟಿರೋದು ಕೂಡ ಇತಿಹಾಸದ ಪುಟಗಳಲ್ಲಿ ಇದೆ. ಇನ್ನು ಹಿಂದೂಸ್ತಾನದಲ್ಲಿ ಹಿಂದೂಗಳು ಬಿಟ್ಟರೆ ಬೇರೆ ಯಾವ ಧರ್ಮದವರು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೋ ಆ ಧರ್ಮಕ್ಕೆ ಮತಾಂತರವಾಗಬಹುದು ಎಂಬ ವಾದವು ಅವರಲ್ಲಿತ್ತು. ಸಹಜವಾಗಿಯೇ ಅಂದಿನ ಭಾರತದಲ್ಲಿ ಹಿಂದೂಗಳನ್ನ ಬಿಟ್ಟರೆ ಮುಸ್ಲಿಮರೇ ಹೆಚ್ಚಿನ ಸಂಖ್ಯೆಯಲ್ಲಿದ್ದರು. ಹೀಗಾಗಿ ಅಂಬೇಡ್ಕರ್ ಆಯ್ಕೆಯಲ್ಲಿ ಇಸ್ಲಾಂ ಧರ್ಮ ಕೂಡ ಇತ್ತು ಅನ್ನೋದು ಚಾರಿತ್ರಿಕ ಸತ್ಯ. ಅದನ್ನ ಅಲ್ಲಗಳೆಯಲು ಯಾರಿಂದಲೂ ಸಾಧ್ಯನೇ ಇಲ್ಲ. ಇದೇ ಕಾರಣಕ್ಕೆ ಖಾದ್ರಿ ಅವರು ಅಂಬೇಡ್ಕರ್ ಇಸ್ಲಾಂ ಸ್ವೀಕರಿಸಲು ಮುಂದಾಗಿದ್ರು ಅಂತ ಹೇಳಿದ್ರು. ಅಂಬೇಡ್ಕರ್ ಅವರು ಯೋಚನೆ ಮಾಡಿದ್ದನ್ನ ಇವರು ಮುಂದಾಗಿದ್ದಾರೆ ಅಂತ ಹೇಳಿದ್ದಾರೆ ಅಷ್ಟೇ. ಅದರಲ್ಲಿ ತಪ್ಪೇನಿದೆ? ಖಾದ್ರಿ ಅವರ ಈ ಹೇಳಿಕೆಯನ್ನ ಹಿಡಿದು BJP ಮತ್ತು ಅವರ ಕೂಟ ಸೇರ್ಕೊಂಡು ಬಾಯಿ ಬಾಯಿ ಬಡಿದುಕೊಳ್ತಾ ಇದೆ. ಅವರೆಲ್ಲ ಸೇರಿ ಅಂಬೇಡ್ಕರ್ ಅವರು ಮುಸ್ಲಿಂ ವಿರೋಧಿಯಾಗಿದ್ದರು ಅಂತ ಬಿಂಬಿಸ್ತಾನೂ ಇದ್ದಾರೆ. ಅದಕ್ಕವರು ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಬರೆದ ಭಾರತ ವಿಭಜನೆಯ ಪುಸ್ತಕವನ್ನ ಕೋಟ್ ಮಾಡ್ತಾರೆ. Pakistan or Partition of India ಪುಸ್ತಕದಲ್ಲಿ ಅಂಬೇಡ್ಕರ್ ಅವರು ಇಸ್ಲಾಂ ಬಗ್ಗೆ ಒಂದಷ್ಟು ವಿಮರ್ಶೆ ಮಾಡಿರುವುದು ಸತ್ಯ. ಅದು ಆ ಕಾಲಘಟ್ಟಕ್ಕೆ ಸಂಬಂಧಿಸಿ ಅವರು ಮಾಡಿರುವ ವಿಮರ್ಶೆ. ಹಾಗಾಗಿ ಅದನ್ನ ಕರೆಕ್ಟ್ ಮಾಡಲು ಈಗಲೂ ಸಾಧ್ಯ ಇದೆ. ವಿಭಜನೆಯ ಬಗ್ಗೆ ಅವರು ಪುಸ್ತಕವನ್ನ ಬರೆದಿದ್ದು ಸಾವಿರದ ಒಂಬೈನೂರ ನಲವತ್ತ ಐದರಲ್ಲಿ. ಆವಾಗ ಇಲ್ಲಿ ಏನೆಲ್ಲ ಪಲ್ಲಟಗಳಾಗಿತ್ತು ಅನ್ನೋದು ಮುಖ್ಯ. ಇಲ್ಲಿ ಹಿಂದೂ ಮುಸ್ಲಿಮರ ಜಟಾಪಟಿ ಹೆಚ್ಚಿದ್ದ ಕಾರಣಕ್ಕೆ ಅವರು ಸ್ವಲ್ಪ ವಿಮರ್ಶೆ ಮಾಡಿದ್ದಾರೆ. ಅದು ಭಾರತ ಉಪಖಂಡದ ಮುಸ್ಲಿಮರ ಬಗ್ಗೆ ಅವರು ಬರೆದಿರೋದು. ಆದರೆ ಅದರಲ್ಲಿ ಅರ್ಧ ಸತ್ಯಗಳು ಮತ್ತು ಒಂದಷ್ಟು ತಪ್ಪು ಕಲ್ಪನೆಗಳು ಕೂಡ ಇದೆ. ಇಲ್ಲಿ ಇಸ್ಲಾಂ ಅಂದ್ರೆ ಜಿನ್ನ ಅಲ್ಲ, ಇಸ್ಲಾಂ ಅಂದ್ರೆ ಪಾಕಿಸ್ತಾನವೂ ಅಲ್ಲ, ಇಸ್ಲಾಂ ಅಂದ್ರೆ ಪ್ರತ್ಯೇಕ ಮುಸ್ಲಿಂ ರಾಷ್ಟ್ರ ಕೇಳಿದವರೂ ಅಲ್ಲ. ಇಸ್ಲಾಂ ಅಂದ್ರೆ ಅದು ನೀಡುವ ಸಂದೇಶ. ಹೀಗಾಗಿ ಅಂಬೇಡ್ಕರ್ ಅವರು ಆ ಪುಸ್ತಕದಲ್ಲಿ ಹೇಳಿದಂತೆ ಇಸ್ಲಾಮಿನಲ್ಲಿ ಸಹೋದರತ್ವ ಮತ್ತು ಭಾತೃತ್ವ ಅನ್ನೋದು ಕೇವಲ ಮುಸ್ಲಿಮರೊಳಗಿನ ಸಹೋದರತ್ವ, ಮುಸ್ಲಿಮರೊಳಗಿನ ಭಾತೃತ್ವ ಅನ್ನೋದು ಒಂದು ತಪ್ಪಾದ ಗ್ರಹಿಕೆ. ಯಾಕಂದ್ರೆ ಕುರ್ಆನ್ ಓ ಮನುಷ್ಯರೇ ಅಂತ ಸಂಬೋಧಿಸುತ್ತೆ. ಮನುಷ್ಯರೆಲ್ಲ ಒಂದೇ ತಂದೆ ತಾಯಿಯ ಮಕ್ಕಳು ಎಂದು ಸಾರತ್ತೆ. ಮನುಷ್ಯರು ಮನುಷ್ಯರನ್ನ ಗೌರವಿಸಬೇಕು ಎಂದು ಕಲಿಸಿಕೊಡುತ್ತೆ. ಅದು ಬಿಟ್ಟು ಮುಸ್ಲಿಮರಷ್ಟೇ ಒಂದೇ ತಾಯಿಯ ಮಕ್ಕಳು ಅಂತ ಹೇಳೋದಿಲ್ಲ. ಮುಸ್ಲಿಮರನ್ನ ಮಾತ್ರ ಗೌರವಿಸಬೇಕು ಅಂತಾನೂ ಕಲಿಸೋದಿಲ್ಲ. ಹಾಗೆ ಮುಸ್ಲಿಮರು ಭಾರತವನ್ನ ತಮ್ಮ ತಾಯ್ನಾಡು ಅಂತ ಪರಿಗಣಿಸಲ್ಲ ಎಂದು ಅಂಬೇಡ್ಕರ್ ಕೂಡ ಭಾವಿಸಿಕೊಂಡಿದ್ರು. ಆದರೆ ಅದು ಕೂಡ ಸುಳ್ಳಾಗಿದೆ. ಸಾವಿರದ ಒಂಬೈನೂರ ನಲವತ್ತ ಏಳರಲ್ಲಿ ಭಾರತದ ಮುಸ್ಲಿಮರು ಭಾರತದಲ್ಲೇ ಉಳಿದುಕೊಂಡಿದ್ರು. ಇದೇ ನಮ್ಮ ನೆಲೆ ಎಂದು ಒಪ್ಪಿಕೊಂಡ್ರು. ಅವರು ಇಸ್ಲಾಮಿಕ್ ಪಾಕಿಸ್ತಾನಕ್ಕೆ ಹೋಗಲು ನಿರಾಕರಿಸಿದ್ರು. ಹೀಗಾಗಿ ಆ ವಿಚಾರ ಈಗ ಅಪ್ರಸ್ತುತ.
ಅದೇನೇ ಇರಲಿ, ಈ ಅಪಪ್ರಚಾರದ ಕೂಟಗಳು ಹೇಳುವಂತೆ ಅಂಬೇಡ್ಕರ್ ಅವರು ಇಸ್ಲಾಂ ವಿರೋಧಿ ಆಗಿರಲಿಲ್ಲ. ಅವರು ಟೀಕೆ ಟಿಪ್ಪಣಿ ಮಾಡಿರೋದು ನಿಜ. ಹಾಗೆ ಭಾರತೀಯ ಮುಸ್ಲಿಮರನ್ನ ವಿಮರ್ಶನೆ ಮಾಡಿದ್ದು ಕೂಡ ನಿಜ. ಆದರೆ ಅವರು ಹಿಂದೂ ಧರ್ಮವನ್ನ ವಿರೋಧಿಸಿದಂತೆ ಬೇರೆ ಯಾವ ಧರ್ಮವನ್ನ ವಿರೋಧಿಸಲಿಲ್ಲ. ನಿಜವಾಗಿಯೂ ಅಂಬೇಡ್ಕರ್ ಅವರು ಯಾವುದಾದರೂ ಧರ್ಮವನ್ನ ತನ್ನ ಜೀವನ ಪೂರ್ತಿ ವಿರೋಧಿಸಿದರು ಅಂದ್ರೆ ಅದು ಹಿಂದೂ ಧರ್ಮವನ್ನ ಮಾತ್ರ. ಹಾಗಾಗಿ ಅವರು ಪ್ರಾಣ ಬಿಡುವಾಗ ಹಿಂದೂ ಧರ್ಮೀಯನಾಗಿ ಪ್ರಾಣ ಬಿಟ್ಟಿರಲಿಲ್ಲ. ಸಂವಿಧಾನ ವಿರೋಧಿಗಳಿಗೆ ಇದೆಲ್ಲ ಹೇಗೆ ಅರ್ಥ ಆಗ್ಬೇಕು ಹೇಳಿ?